ಜೀವನದಲ್ಲಿ ಯಾವುದಾದರೂ ಒಂದು ವ್ಯಕ್ತಿ ಗೆಲ್ಲಲೇಬೇಕು ಅಂತ ಹೇಳಿ ಆದರೆ ಆತನಿಗೆ ಶತ್ರುಗಳು ಅಂತಕ್ಕಂಥವ್ರು ಯಥೇಚ್ಛವಾಗಿ ಇದ್ದರೆ ಆತ ಜೀವನದಲ್ಲಿ ಮುಂದಕ್ಕೆ ಬರ್ತಾನೆ ಮತ್ತು ಅಷ್ಟೇ ಅಲ್ಲದೆ ಅವರನ್ನು ಮೀರಿ ಶಕ್ತಿಯನ್ನು ಕೂಡ ಸಂಪಾದಿಸ್ತಾನೆ ಮತ್ತು ಗೆಲುವನ್ನು ಆತ ಕಾಣ್ತಾನೆ. ಅದೇ ಯಾರೂ ಶತ್ರುಗಳು ಇಲ್ಲ ಅಂತೇಳಿ ಆದರೆ ಅವನ ಪಾಡಿಗೆ ಅವನು ಇದ್ದುಕೊಂಡು ಅವನ ಪಾಡಿಗೆ ಅವನು ಇದ್ದು ಬಿಡ್ತಾನೆ. ಯಾವುದೇ ಒಂದು ಗುರಿಯನ್ನು ತಲುಪಲಿಕ್ಕೆ ಅಥವಾ ಯಾವುದೇ ಒಂದು ಶ್ರಮವನ್ನು ಪಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಜೀವನದಲ್ಲಿ ಮುಖ್ಯವಾಗಿ ಶತ್ರುಗಳು ಇರಲೇಬೇಕು. ಶತ್ರು ಇಲ್ಲದೆ ಇದ್ದರೆ ಜೀವನ ಹೇಳ್ತಕ್ಕಂಥ ಅದಕ್ಕೆ ಅರ್ಥವೇ ಇರುವುದಿಲ್ಲ. ಜೊತೆಯಲ್ಲಿ ವಿದ್ಯೆ, ವಿದ್ಯೆಯನ್ನು ಸೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ವಿದ್ಯೆ ಹೇಳ್ತಕ್ಕಂಥದ್ದು ಒಂದು ಅದ್ಭುತವಾದಂತಹ ಶಕ್ತಿ.